ಕೃಷ್ಣನ ವೇಷವನ್ನು ಧರಿಸಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತೆ ವರ್ತಿಸಿದ್ದ ಕಲಾವಿದರಾಗಿರುವಂತಹ ರವಿರಾಮಕುಂಜ ವಿರುದ್ಧ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಮತ್ತು ಮೊಸರು ಕುಡಿಕೆ ಉತ್ಸವ ಸಮಿತಿಯಿಂದ ಪುತ್ತೂರು ನಗರ ಠಾಣೆಯ ಇನ್ಸ್ಪೆಕ್ಟರ್ ಜಾನ್ಸನ್ ಡಿಸೋಜಾ ಅವರಿಗೆ ದೂರನ್ನ ನೀಡಿದ್ದಾರೆ ಕಲಾವಿದ ರವಿರಾಮಕುಂಜ ಶ್ರೀಕೃಷ್ಣನ ವೇಷವನ್ನು ಧರಿಸಿ ನಾಟಕ ಪಾತ್ರ ಮಾಡುವ ಸಂದರ್ಭದಲ್ಲಿ ಹೆಣ್ಣನ್ನ ಅಪ್ಪಿಕೊಳ್ಳಲು ಹೇಳಿರೋದು ಅಲ್ಲದೆ ಪೂಜೆಯಲ್ಲಿ ನಿರತರಾಗಿದ್ದ ಮಾತಿಯ ಎದುರು ಹಣ ಕೇಳುವ ಮಾತುಗಳನ್ನಾಡಿದ್ದಾರೆ ಅಲ್ಲದೆ ಕೃಷ್ಣನ ಹಲವು ನಾಮಗಳನ್ನ ಹೇಳಿ ಕೊನೆಯಲ್ಲಿ ಸತ್ತ ಎಂಬ ಪದವನ್ನ ಬಳಸಿದ್ದಾರೆ ಕೃಷ್ಣನ ವೇಷಧಾರಿಯಾಗಿ ರಾಮಕುಂಜರ ಈ ಕೆಟ್ಟ ವರ್ತನೆಯಿಂದ ಕೃಷ್ಣನನ್ನು ದೇವರು ಎಂದು ನಂಬಿಕೊಂಡು ಬಂದಿರುವಂತಹ ಎಲ್ಲಾ ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟಾಗಿದೆ ಈ ರೀತಿಯಾಗಿ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ ರವಿ ರಾಮಕುಂಜ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ದೂರಿನಲ್ಲಿ ಆಗ್ರಹಿಸಿದ್ದಾರೆ ಇನ್ನು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಜಿಲ್ಲಾ ಕೋಶಾಧಿಕಾರಿ ಮಾಧವ ಪೂಜಾರಿ ಪುತ್ತೂರು ನಗರ ಪ್ರಖಂಡದ ಅಧ್ಯಕ್ಷ ದಾಮೋದರ ಪಾಟಾಲಿ ಪುತ್ತೂರು ಜಿಲ್ಲೆ ಸಹ ಕಾರ್ಯದರ್ಶಿ ಶ್ರೀಧರ್ ತೆಂಕಿಲಾ ಜಿಲ್ಲಾ ಧಾರ್ಮಿಕ ಪರಿಷತ್ ಮಾಜಿ ಸದಸ್ಯ ಮುರಳಿ ಕೃಷ್ಣ ಹಂಸದಡ್ಕ ಈ ಸಂದರ್ಭ ಉಪಸ್ಥಿತರಿದ್ದರು ಎಲ್ಲರಿಗೂ ನಮಸ್ಕಾರ ನಮ್ಮ ಹಿಂದೂ ಧರ್ಮ ಬಹಳ ಉದಾರವಾದ ಧರ್ಮ ಅನ್ನೋದು ನಮ್ಗೆ ಗೊತ್ತಿದೆ ಆದರೆ ಆ ಉದಾರತೆಯನ್ನ ಕೆಲವರು ಏನು ವೀಕ್ನೆಸ್ ಅಂತ ತಿಳ್ಕೊಂಡು ನಮ್ಮ ಹಿಂದೂ ಧರ್ಮದವರೇ ಆಗಿಟ್ಟುಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ವೇದಿಕೆಗಳಲ್ಲಿ ಹಿಂದೂ ಧರ್ಮದ ಆಚಾರ ವಿಚಾರ ದೇವರು ಇದನ್ನೆಲ್ಲ ಅಪಹಾಸ್ಯ ಮಾಡೋದು ಅವಹೇಳನ ಮಾಡೋದು ಇಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಇದು ತಪ್ಪು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಮತ್ತು ಅದನ್ನು ಖಂಡಿತವಾಗಿ ಖಂಡಿಸ್ತಾ ಇದ್ದೀನಿ ಉದಾಹರಣೆಗೆ ನಮ್ಮ ಹಿಂದೂ ಧರ್ಮದ ದೇವರು ಒಂದು ನಾನು ಒಂದು ಹೋಲಿಕೆ ಮಾಡೋದಾದರೆ ಸೂರ್ಯ ಇದ್ದ ಹಾಗೆ ಸೂರ್ಯ ಬಂದ ತಕ್ಷಣ ಅಂಧಕಾರ ಎಲ್ಲ ಹೋಗಿ ಬೆಳಕು ಬರುತ್ತೆ ನಮಗೆ ಬೆಳಕು ಕೊಡುವಂಥ ನಮ್ಮ ಹಿಂದೂ ಧರ್ಮ ನಮ್ಮ ದೇವರು ನಮ್ಮ ಧರ್ಮ ಆಚಾರ ವಿಚಾರಗಳನ್ನೆಲ್ಲ ನಾವು ಅವಹೇಳನ ಹೋದರೆ ನಾವು ಮೇಲಕ್ಕೆ ನೋಡಿ ಸೂರ್ಯನನ್ನು ನೋಡಿ ಉಗುಳಿದಂತೆ ಆಗ್ತದೆ ಯಾಕಂದರೆ ಅದು ಸೂರ್ಯನ ನೋಡಿ ಉಗುಳಿದವನ ಮುಖಕ್ಕೆ ಅದು ಬೀಳ್ತದೆ ಅದನ್ನು ನಮ್ಮ ಹಿಂದೂ ಧರ್ಮದವರೇ ಆಗಿದ್ದು ಕೂಡ ನಮ್ಮ ಆಚಾರಗಳನ್ನು ನಮ್ಮ ದೇವರನ್ನು ಅವಹೇಳನೆ ಅಪಹಾಸ್ಯ ಮಾಡೋದನ್ನು ಖಂಡಿತವಾಗಿ ನಿಲ್ಲಿಸಬೇಕು ಇನ್ನು ಒಂದು ಏನು ಬೇಜವಾಬ್ದಾರಿಯ ವರ್ತನೆ ಯಾರೂ ಕೂಡ ಮಾಡಬಾರದು ಅಂತ ಹೇಳುವ ಒಂದು ಕಲಕಳಿಯಿಂದ ನಾನು ಕೇಳ್ಕೊಡ್ತಾ ಇದ್ದೇನೆ